ಸು ಫ್ರಮ್ ಚಿತ್ರತಂಡದ ಕಲಾವಿದರಿಂದ ಸವಿ ಮಾತು. ರಷ್ಯನ್ ಡ್ಯಾನ್ಸು, ಮ್ಯೂಸಿಕಲ್ ಲೈಟು, unlimited ರುಚಿಕರ ವಿಭಿನ್ನ ಮತ್ಸ್ಯ ಖಾದ್ಯಗಳನ್ನು ಸವಿಯುವ ಅವಕಾಶ ದೊರೆತಿರುವುದು ಹೊನ್ನಾವರದ ಶರಾವತಿ ಸರ್ಕಲ್ ಬಳಿಯ ಗ್ರೀನ್ ಪಾರ್ಕ್ ರೆಸ್ಟೋರೆಂಟ್ನ ಸೀ ಫುಡ್ನ ಫೆಸ್ಟಿವಲ್ನಲ್ಲಿ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಇತ್ತೀಚಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ವಿಶೇಷ ಮತ್ತು ಆಕರ್ಷಕ ಕಾರ್ಯಕ್ರಮಗಳನ್ನು ಸಂಘಟಿಸುವವರೇ ವಿರಳ. ಗ್ರಾಹಕರನ್ನು ಆಕರ್ಷಿಸಲು ಮತ್ತು ಹೊಸ ಉತ್ಸಾಹದೊಂದಿಗೆ ಗ್ರೀನ್ ಪಾರ್ಕ್ ರೆಸ್ಟೋರೆಂಟ್ ಮಾಲೀಕರಾದ ಗಣೇಶ್ ಅವರು ತಮ್ಮ ರೆಸ್ಟೋರೆಂಟ್ ಆವರಣದಲ್ಲಿ ಸೀ ಫುಡ್ ಫೆಸ್ಟಿವಲ್ ಇವೆಂಟ್ ಅನ್ನು ಆಯೋಜಿಸಿದರು. ಈ ಇವೆಂಟ್ನಲ್ಲಿ ಪಾಲ್ಗೊಳ್ಳುವ ಗ್ರಾಹಕರಿಗೆ ಊಟದ ಜೊತೆಗೆ ಮನರಂಜನಾ ಕಾರ್ಯಕ್ರಮವನ್ನು ಸಂಘಟಿಸಿದರು. ಹಾಸ್ಯಭರಿತ ಪ್ರಸಿದ್ಧ ಕನ್ನಡ ಚಲನಚಿತ್ರ ಸು ಫ್ರಮ್ ಸೋ ಚಿತ್ರದ ಕಲಾವಿದರಾದ ರವಿ ಅಣ್ಣ ಪಾತ್ರದಲ್ಲಿ ಅಭಿನಯಿಸಿದ ಶನಿಲ್ ಗೌತಮ್, ಚಂದ್ರಣ್ಣ ಪಾತ್ರದ ಪ್ರಕಾಶ್ ತುಮಿಂದ ಮತ್ತು ಸತೀಶ್ ಅಣ್ಣ ಪಾತ್ರದ ದೀಪಕ್ ರಾಯ್ ಅವರು ಕಾರ್ಯಕ್ರಮದ ವೇದಿಕೆಯಲ್ಲಿ ಹಾಡಿಗೆ ಸ್ಟೆಪ್ ಹಾಕಿ ಜನರನ್ನ ರಂಜಿಸಿದರು. ಅಲ್ಲದೆ ಜನರು ಕೂಡ ಈ ಕಲಾವಿದರೊಂದಿಗೆ ಸೆಲ್ಫಿ ಪಡೆದು ಖುಷಿಪಟ್ಟರು.
ಪಕ್ಕನೇ ಇದೆ. ನಿಮಗೆ ಹೊನ್ನಾವರಕ್ಕೆ ಇನ್ಫ್ಯಾಕ್ಟ್ ಎಂಟರ್ ಆಗ್ಬೇಕಾದ್ರೆ ಸಿಗೋದು ಈ ಫಸ್ಟ್ ಈ ರೆಸ್ಟೋರೆಂಟ್. ಸೊ ನಿಮಗೆ ಹೊನ್ನಾವರದ ಎಂಟ್ರೆನ್ಸ್ ಅಲ್ಲೇ ಈ ರೀತಿಯ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನ ಈ ಹೋಟೆಲ್ ಕೊಡುತ್ತೆ. ಹೊನ್ನಾವರ ಏನು ಅನ್ನೋದನ್ನ ಈ ಹೋಟ್ಲೇ ತೋರಿಸ್ಕೊಡುತ್ತೆ. ಸೊ ಈ ಒಂದು ಆಂಬಿಯನ್ಸ್ ಅನ್ನ ಯಾವತ್ತೂ ಮಿಸ್ ಮಾಡಬೇಡಿ. ಅಂಡ್ ಇಲ್ಲಿ ಸಿಗುವಂತ ಫುಡ್ ಕೂಡ ಮಿಸ್ ಮಾಡಬೇಡಿ. ದಯವಿಟ್ಟು ಬಂದು ಇಲ್ಲಿ ನೀವು ಈ ಒಂದು ಜಾಗನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂಡ್ ಇಲ್ಲಿರೋ ಫುಡ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಅಂಡ್ ಗಣೇಶ್ ಅವರಿಗೆ ಈ ಒಂದು ಏನು ವೆಂಚರ್ ಇದೆ, ಇದರಂತ ಸುಮಾರಷ್ಟು ವೆಂಚರ್ ಇವರು ಇನ್ನೂ ಇನ್ನೂ ಮಾಡಲಿ ಅಂತೇಳಿ, ಮಲ್ಟಿಪ್ಲೈ ಆಗಲಿ ಅಂತ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ತೀನಿ.
ನಮಸ್ತೆ. ಇವತ್ತು ಸು ಫ್ರಮ್ ಸೋ ಟೀಮ್ ಬಂದಿದ್ದೀವಿ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ. ಅದೇ ನಮ್ಮ ಹೊನ್ನಾವರದಲ್ಲಿ ಅಥವಾ ಉತ್ತರ ಕರ್ನಾಟಕದಲ್ಲಿ ನಾನು I think ಇಡೀ ಕರ್ನಾಟಕದಲ್ಲಿ ಮೊದಲ ಬಾರಿ ನೋಡ್ತಿದ್ದೇನೆ ಒಂದು sea food festival, unlimited sea food festival. ನಮ್ಮ ಗ್ರೀನ್ ಪಾರ್ಕ್ ಹೋಟೆಲ್ ಹೊನ್ನಾವರ ನಮ್ಮ ಸೀ ಪಕ್ಕನ ಇದೆ. ನನಗೆ ತುಂಬಾ ವಿಚಿತ್ರ ಅನಿಸಿದ್ದು, ಬರೀ ಹೊನ್ನಾವರ ಅಲ್ಲ, ಇಡೀ ಕರ್ನಾಟಕದಿಂದ ಜನ ಬಂದಿದ್ದಾರೆ ಈ ಒಂದು ಫೆಸ್ಟಿವಲ್ನ ನೋಡೋದಿಕ್ಕೆ. ತುಂಬಾ ಖುಷಿ ಆಯ್ತು. ಬಹುಶಃ ಇದು ನಮ್ದು ಕೂಡ ಒಂದು ಭಾಗ್ಯ ಅಂತ ಹೇಳ್ಬೋದು, because ಎಲ್ಲಾ ಕಡೆ ಜನರು ಸಿಗುವಂತ ಒಂದು ಅವಕಾಶ ನಮಗೂ ಸಿಕ್ತು ಈ ತಂಡಕ್ಕೆ ಮಾತಾಡುವಂತದ್ದು. ನಿಮಗೆ ಒಳ್ಳೇದಾಗ್ಲಿ. ಒಂದೇ ರಿಕ್ವೆಸ್ಟ್, ಯಾರಾದ್ರೂ ಈ ಕಡೆ ಗೋವಾ, ಹೊನ್ನಾವರ ಎಲ್ಲೂ ಹೋಗೋರು ಅಥವಾ ಈ ಕಡೆ ಬರೋರು ಇದ್ರೆ ದಯವಿಟ್ಟು ಒಂದು ವಿಸಿಟ್ ಕೊಡಿ. ಒಂದು ಅದ್ಭುತವಾದ ಹೋಟೆಲ್ ಅಂತ ಹೇಳ್ಬೋದು. ಫುಡ್ ಅಂತೂ ತುಂಬಾ ಚೆನ್ನಾಗಿದೆ. Everything is very good. ನೀವು ಜಸ್ಟ್ ಟ್ರೈ ಮಾಡಿ. ಇದು ಜಸ್ಟ್ ಫೇಕ್ ಅಲ್ಲ, ನಾವು ಸ್ವತಃ ಇದನ್ನ ತಿಂದು ಅನುಭವಿಸಿ ಹೇಳ್ತಾ ಇರುವಂತದ್ದು.
ನಮ್ಮನ್ನು ಇಲ್ಲಿ ಕರೆಸಿದ್ದಕ್ಕೆ. ಹಾಗೆ ಹೈವೇ ಸೈಡಲ್ಲೇ ಇದೆ. ಆ ಕಡೆಯಿಂದ ನಾವು ಬರ್ತಾನೆ ಲೆಫ್ಟ್ ಸೈಡ್ ಬ್ರಿಡ್ಜ್ ಪಾಸ್ ಆಗ್ತಾನೆ ಕಾಣ್ತಾ ಇದೆ ಇದು.
ರಷ್ಯನ್ ಡ್ಯಾನ್ಸ್ ಕಲಾವಿದರು ಅತ್ಯಾಕರ್ಷಕವಾಗಿ ನೃತ್ಯ ಪ್ರದರ್ಶಿಸುವ ಮೂಲಕ ಎಲ್ಲರ ಗಮನ ಸೆಳೆದರು. ಇನ್ನು ಫೈರ್ ಡ್ಯಾನ್ಸ್ ಕಲಾವಿದರು ಕೂಡ ಜನರನ್ನ ರಂಜಿಸಿದರು. ಮ್ಯೂಸಿಕಲ್ ನೈಟ್ಸ್ ಮತ್ತು ರಸಮಂಜರಿ ಕಾರ್ಯಕ್ರಮ ಜನಮನ ಸೂರೆಗೊಂಡಿತು. ಅಲ್ಲದೆ ಸೀ ಫುಡ್ ಫೆಸ್ಟಿವಲ್ನ ಪ್ರಮುಖ ಆಕರ್ಷಣೀಯ ವಿವಿಧ ಜಾತಿಯ ಮೀನುಗಳ ಫ್ರೈ, ಫಿಶ್ ಕರಿ, ಮಸಾಲ, ಸುಕ್ಕ, ಚಿಪ್ಪಿಕಲ್, ಸಿಗಡಿ, ಸ್ಪೆಷಲ್ ಫ್ರೈ ಸೇರಿದಂತೆ ಇನ್ನಿತರೆ ಮತ್ಸ್ಯ ಖಾದ್ಯಗಳ ರುಚಿ ಸವಿದ ಗ್ರಾಹಕರು ಸಖತ್ ಎಂಜಾಯ್ ಮಾಡಿದರು. ಸಸ್ಯಾಹಾರಿಗಳಿಗೆ ವಿವಿಧ ಬಗೆಯ ಊಟದ ವ್ಯವಸ್ಥೆ ಮಾಡಿದ್ರು. ತಂಪು ಪಾನೀಯ, ಐಸ್ ಕ್ರೀಮ್, ಪಾನಿಪುರಿ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿತ್ತು.
ಅನ್ಲಿಮಿಟೆಡ್ ಫುಡ್ನ ಸವಿದ ಗ್ರಾಹಕರು ಸಖತ್ ಖುಷಿ ಪಡುವ ಜೊತೆಗೆ ಗ್ರೀನ್ ಪಾರ್ಕ್ ರೆಸ್ಟೋರೆಂಟ್ನ ರುಚಿಯನ್ನು ಕೊಂಡಾಡಿದರು. ಇಂಥ ಅಪರೂಪದ ಇವೆಂಟ್ ಆಯೋಜಿಸಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ತುಂಬಾ ಖುಷಿ ಆಗ್ತಾ ಇದೆ. ಹೊನ್ನಾವರದಲ್ಲಿ ಇಂಥ ಇವೆಂಟ್ ಮಾಡಿಕೊಂಡು ತುಂಬಾ ಎಲ್ಲೆಲ್ಲಿಂದ, ಕರ್ನಾಟಕ ತುದಿ ತುದಿಯಿಂದ ಜನ ಬಂದಿದ್ದಾರೆ. ಮತ್ತೆ ಸೀ ಫುಡ್ ಸಹ ತುಂಬಾ, ಅಂದ್ರೆ ಒನ್ ಟೈಪ್ ತುಂಬಾ ಅಂದ್ರೆ ತುಂಬಾ ಮಿರಾಕಲ್ ಇತ್ತು ಇವತ್ತಿನ ವಿಡಿಯೋ, ನಮ್ಮ ಇವೆಂಟ್. ತುಂಬಾ ಖುಷಿ ಅನಿಸ್ತಾ ಇದೆ. ತುಂಬಾ ಜನ, ತುಂಬಾ ಅಂದ್ರೆ ತುಂಬಾ ಜನ ಎಲ್ಲೆಲ್ಲಿಂದ ಬಂದು ತುಂಬಾ ಖುಷಿ ಪಟ್ಟಿದ್ದಾರೆ. ಚೆನ್ನಾಗಿ ಚೆನ್ನಾಗಿರೋ ಇವೆಂಟ್ಸ್ ಎಲ್ಲ ಮಾಡ್ತೀವಿ. ಅದಕ್ಕೆ ಜನ ಇದೇ ತರ ಸಹಕಾರ ಕೊಟ್ರೆ ಮತ್ತು ತುಂಬಾ ಒಳ್ಳೆ ರೀತಿಯಿಂದ ಆಗ್ಬೋದು ಅಂತ. ಸೊ ಅಂದ್ರೆ ಎಲ್ಲರೂ ವಿಚಾರ ಮಾಡ್ದಂಗೆ, ಅಂದ್ರೆ ಏಕ್ದಮ್ ಸೂಪರ್ ಆಗಿ, ಅಂದ್ರೆ ಇವರು ಈ ಮಂಗಳೂರು ಶೈಲಿ ಈಗಿನ ಮೂವಿ ಎಲ್ಲ ಬ್ಯಾಂಗ್ಳೂರ್ ಅದು ಆ ಸೈಡ್ ಈ ಸೈಡ್ ಇದಕ್ಕಿಂತ ಈ ಮಂಗಳೂರು ಸೈಡ್ ಇದ್ದೇ ಮೂವಿಗಳೇ ಜಾಸ್ತಿ ರನ್ ಆಗ್ತದೆ ಈಗಿನ ಇದ್ರಲ್ಲಿ. ಅದರಲ್ಲಿ ಇವರ ಒಂದು ಟೀಮ್ ಏನಿದೆ, ಪ್ರಮೋಷನ್ ತುಂಬಾ ಎಕ್ದಮ್ ಮುಂದ್ ಮುಂದ್ ಬರ್ತಾ ಇದೆ. ಆಗ್ಬೋದು ಮತ್ತು ತುಂಬಾ ಒಳ್ಳೊಳ್ಳೆ ಮೂವಿಗಳು ಬರ್ಬೋದು ಅವರಿಂದ.
ಬಟ್ ಗೆಲ್ಸಿರೋದು ಇಡೀ ಕರ್ನಾಟಕ ಜನತೆ.
ಗೆಲ್ಸಿರೋದೇ ಕರ್ನಾಟಕ ಜನತೆ. ಆದ್ರೆ ಅವ್ರದ್ದು ಅಂತ ಇದು ಅಂತಂತ ಥೀಮ್ಗಳು ಅವ್ರದ್ದು ಇರ್ತದೆ. ಅದೇ ತುಂಬಾ ಖುಷಿ ಅನ್ಸ್ತದೆ. ಅವ್ರು ಮಾತಾಡೋ ಭಾಷೆಯಲ್ಲೇ ತುಂಬಾ ಆ ಮೂವಿ ನೋಡ್ಬೇಕಂತ ಅನ್ಸ್ತದೆ. ಅದು ತುಂಬಾ ಖುಷಿ ಆಗ್ತದೆ. ಕನ್ನಡಕ್ಕೆ ಒಂದು ಹೆಮ್ಮೆ ಅವರು.
Canara Plus News, Honnavar.